ಮಾಜಿ ಸಚಿವರು ವಿಧಾನ ಪರಿಷತ್ ಶಾಸಕರಾದ ಸಿ.ಟಿ. ರವಿ ಅವರು ಇಂದು ಚಿಕ್ಕಮಗಳೂರು ನಗರದ ಮೆಡಿಕಲ್ ಕಾಲೇಜು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗೆ ಭೇಟಿ ನೀಡಿ ವೀಕ್ಷಿಸಿ ವಿದ್ಯಾರ್ಥಿಗಳ ಕುಂದುಕೊರತೆ ಆಲಿಸಿದರು.
ಅಲ್ಲಿ ಒಳಗಡೆ ಡೆಡ್ ಬಾಡೀಸ್ ಎಲ್ಲ ಸಹ ಪ್ರಿಸರ್ವ್ ಮಾಡಿ.
ಡಿಸೆಕ್ಷನ್ ಟೇಬಲ್ ಈ ಸರಿ ನೀರೇ ಇಲ್ಲದೆ ಇದ್ದರೆ ಇವೆಲ್ಲ ಹೆಂಗೆ ಆಪ್ರೇಟ್ ಮಾಡಬೇಕು?
ಸ್ವಲ್ಪ ನೀರು ನಮ್ಮ ಪ್ರಾಬ್ಲಮ್.
ಮತ್ತು ನೀರಿನ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಲ್ವಾ? ಈ ಪಾರ್ಕಿಂಗ್ ಲಾಟಲ್ಲಿ ಲೈಟ್ಸ್ ಇದೆಯಾ?
ಇದೆ.
ಸಿ ಸಿ ಟಿ ವಿ ಇದೆಯಾ?
ಸಿ ಸಿ ಟಿ ವಿ ಇಲ್ಲ.
ಸಿ ಸಿ ಟಿ ವಿ ಇಲ್ಲ.
ಇಲ್ಲ.
ನೋಟ್, ದಿವಾಕರ್ ನೋಟ್ ಮಾಡ್ಕೊಳ್ರಿ. ಸಿ ಸಿ ಟಿ ವಿ ಇಲ್ಲ, ಲೈಟ್ಸ್ ಇದೆ. ಲೈಟು ಸೆನ್ಸಾರ್ ಹಾಕಿ.
ವಿದ್ಯುತ್ ಸಮಸ್ಯೆಯಿಂದ ತರಗತಿ ಕೊಠಡಿಗಳಲ್ಲಿ ಹವಾ ನಿಯಂತ್ರಿತ ವ್ಯವಸ್ಥೆ ಇದ್ದರೂ ಅದನ್ನ ಉಪಯೋಗಿಸಲು ಸಾಧ್ಯವಾಗುತ್ತಿಲ್ಲ. ಹಾಸ್ಟೆಲ್ಗಳಲ್ಲಿ ಕರೆಂಟ್ ಹೋದರೆ ಕೆಲವೊಂದು ಸಾರಿ ರಾತ್ರಿ ಇಡೀ ವಿದ್ಯುತ್ ಇಲ್ಲದೆ ಪರಿತಪಿಸುವಂತಾಗಿದೆ ಎಂದು ವಿದ್ಯಾರ್ಥಿಗಳು ವಿಧಾನ ಪರಿಷತ್ ಶಾಸಕರಿಗೆ ತಿಳಿಸಿದರು.
ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ?
One sixty.
One
One ninety one ninety one sorry.
ಈ ಒಳಗಡೆ ವಾಟರ್ ಕನ್ವೀನಿಯಂಟ್ ಇದೆಯಾ? ಮೆಸ್ ಎಲ್ಲಿ ನಿಮ್ಮದು?
Mess sir.
ಇಲ್ಲಿ ಮೆಸ್ ಇಲ್ವಾ?
ಒಂದು ಕಡೆಯಿಂದ ಕಾಮನ್ ಆಗಿ ಮಾಡಿಬಿಟ್ಟು ಇಲ್ಲಿ ತಂದು ಡಿಸ್ಟ್ರಿಬ್ಯೂಟ್ ಮಾಡಿ ಇಲ್ಲಿ ಸರ್ವ್ ಮಾಡ್ತಾರೆ ಸರ್. ಹಾಲ್ ಇದೆ ಸರ್.
ಸ್ಟೂಡೆಂಟ್ಸ್ ಇದ್ದಾರಾ?
ಹಾಂ, ಫಸ್ಟ್ ಫ್ಲೋರ್.
ಇಲ್ಲಿ
ಈ ವಾಟರ್ದು ಏನು ಪ್ರಾಬ್ಲಮ್ ಇಲ್ಲ, ನೀರು ಬರ್ತಾ ಇದೆಯಾ? ಮಧ್ಯದಲ್ಲಿ ಪ್ರಾಬ್ಲಮ್ ಇತ್ತಾ? ಇಲ್ಲಿ ನೀರು ಬರ್ತಾ ಇದೆ, ಪ್ರೆಷರ್ ಕಡಿಮೆ ಇರುತ್ತೆ. ಹಾಕಿದ್ದಾರೆ C C T V, C C T V ಎಲ್ಲ ಫ್ಲೋರಲ್ಲಿ ಇದೆ. ವಾರ್ಡನ್ ಇರ್ತಾರಾ? ಕೇರ್ ಟೇಕರ್ ವಾರ್ಡನ್ ಇರ್ತಾರೆ. ಕ್ಲೀನಿಂಗ್ ಎಲ್ಲ ಅಪ್ ಟು the mark ಇದೆಯಾ? ಕ್ಲೀನಿಂಗ್ ಕ್ಲೀನಿಂಗ್ ಇಶ್ಯೂ ಇಲ್ಲ.
ಹಾಸ್ಟೆಲ್ ಕಿಟಕಿಗಳಿಗೆ ಕರ್ಟನ್ ಅಳವಡಿಸಬೇಕು, ಇಂಟರ್ನೆಟ್ ವ್ಯವಸ್ಥೆ ಇಲ್ಲ, ಸುಸಜ್ಜಿತ ಲೈಬ್ರರಿ ಇದ್ದರೂ ಸಹ ಏಳು ಗಂಟೆಗೆ ಅದನ್ನ ಬಾಗಿಲು ಹಾಕುವುದರಿಂದ ನಂತರದ ಸಮಯದಲ್ಲಿ ಓದಲು ಕಷ್ಟವಾಗುತ್ತಿರುವುದರಿಂದ ಹಾಸ್ಟೆಲ್ನಲ್ಲಿಯೇ ಲೈಬ್ರರಿ ವ್ಯವಸ್ಥೆ ಕಲ್ಪಿಸಬೇಕು. ಕುಡಿಯುವ ನೀರಿನ ಸಮಸ್ಯೆ, ಬೀದಿ ನಾಯಿಗಳ ಕಾಟ ಹೀಗೆ ಅನೇಕ ಸಮಸ್ಯೆಗಳಿದ್ದು ಎಲ್ಲ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸಿಕೊಡಿ ಎಂದು ಮನವಿ ಮಾಡಿದರು.
ಸ್ಟೀಲ್.
ಎಕ್ಸಾಸ್ಟ್ ಫ್ಯಾನು ವರ್ಕ್ ಆಗ್ತಾ ಇದೆಯಾ ನಿಮಗೆ? ವಾಶ್ರೂಮ್ನಲ್ಲಿ ಎಕ್ಸಾಸ್ಟ್ ಫ್ಯಾನ್ ಎಲ್ಲ ವರ್ಕ್ ಆಗ್ತಾ ಇದೆಯಾ? ಇಲ್ಲ ಇಲ್ಲ. ನಾಯಿ ಕಾಟ ಇದೆ.
ನೇ ಇಂಟರ್ನೆಟ್ ಇಶ್ಯೂಸ್ ಇದೆಯಾ? ಹೈ ಹೈ ಸ್ಪೀಡ್ ಇಲ್ಲ
ಇಲ್ಲಿನ ಸಮಸ್ಯೆಯನ್ನ ಮನಗಂಡ ಸಿ ಟಿ ರವಿ ಅವರು ಈ ಎಲ್ಲ ಸಮಸ್ಯೆಗಳನ್ನ ಸರ್ಕಾರದ ಗಮನಕ್ಕೆ ತರುವುದರ ಜೊತೆಗೆ ವಿಧಾನ ಪರಿಷತ್ನಲ್ಲೂ ಕೂಡ ಧ್ವನಿ ಎತ್ತಿ ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಶ್ರಮಿಸುತ್ತೇನೆ ಎಂದರು.
ಇಲ್ಲಿ. ಇಲ್ಲಿರುವ ಪ್ರಾಬ್ಲಮ್ಗಳ ಕುರಿತಾಗಿ ಮೊನ್ನೆ ದೇವಿರಮ್ಮನ ಬೆಟ್ಟಕ್ಕೆ ಹೋಗಬೇಕಾದ್ರೆ ಅಚಾನಕ್ಕಾಗಿ ಇಲ್ಲಿಯ ಸ್ಟೂಡೆಂಟ್ಸ್ನ ಪೇರೆಂಟ್ಸ್ ನಮಗಲ್ಲಿ ಭೇಟಿಯಾದರು.
ಲೋಗೋ ಟರ್ನ್ ಮಾಡಿ ಒಂದು ಸ್ವಲ್ಪ ತಿರುಗಿಸು ತಿರುಗಿಸು. ಹಾಂ,
ಅವರು ಆಕಸ್ಮಿಕವಾಗಿ ಭೇಟಿಯಾದವರು ನಮಗೆ ಅವ್ರ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ, ಇಲ್ಲಿ ಹಾಸ್ಟೆಲಲ್ಲಿ ಪ್ರಾಬ್ಲಮ್ ಇದೆ ಅನ್ನೋದನ್ನು ಗಮನಕ್ಕೆ ತಂದರು. ಅವತ್ತೇ ಯೋಚನೆ ಮಾಡಿದೆ, ಹಬ್ಬ ಮುಗಿದ ತಕ್ಷಣ ಹಾಸ್ಟೆಲ್ಲಿಗೆ ಕಾಲೇಜಿಗೆ ಭೇಟಿ ಕೊಟ್ಟು ಪ್ರಾಬ್ಲಮ್ ಏನಿದೆ ಅದನ್ನು ನೋಡಬೇಕು ಅಂತ ಹೇಳಿ ನಿನ್ನೆನೇ ಡೀನ್ಗೆ ರಿಟರ್ನ್ ಲೆಟ್ರ್ ಕೊಟ್ಟು, ನಾ ರೈಟಿಂಗ್ ಲೆಟ್ರ್ ಕೊಟ್ಟು ಬರ್ತಾಯಿದ್ದೀವಿ ಅಂತ ಹೇಳಿ ಇರಬೇಕು ನೀವು ಅಂತ ಹೇಳಿ ಇಲ್ಲಿ ಬರಲಿಕ್ಕೆ ಹೇಳಿದ್ದೆ. ಕೆಲವರು ಸಣ್ಣ ರಾಜಕಾರಣ ಮಾಡಿದ್ದಾರೆ, ಚಿಲ್ಲರೆ ಬುದ್ಧಿ, ಚಿಲ್ಲರೆ ಜನ ಯಾವಾಗಲೂ ಚಿಲ್ಲರೆ ಬುದ್ಧಿ ಮಾಡ್ತಾರೆ. ಆ ಚಿಲ್ಲರೆ ಜನ ಚಿಲ್ಲರೆ ಬುದ್ಧಿನ ತೋರಿಸಿದ್ದಾರೆ. ನಾನು ಬಂದಿದ್ದು ರಾಜಕಾರಣ ಮಾಡಲಿಕ್ಕಲ್ಲ.
ಲೋಗೋ ತಿರುಗಿಸು.
ಇಲ್ಲಿರುವ ಹುಡುಗರಲ್ಲಿ ತೊಂಬತ್ತೊಂಬತ್ತು ಭಾಗ ಬೇರೆ ಜಿಲ್ಲೆ ಮತ್ತು ಬೇರೆ ರಾಜ್ಯದವರು. ಅವ್ರ ಸಮಸ್ಯೆಗಳನ್ನು ಕೇಳಿ ಚಿಕ್ಕಮಗಳೂರಲ್ಲಿ ಒಬ್ಬ ಜನಪ್ರತಿನಿಧಿಯಾಗಿ ನನ್ನ ಕರ್ತವ್ಯ ಇದೆ. ಮತ್ತು ನಮ್ಮ ನನ್ನ ಕನಸಿನ ಕೂಸಿದು ಇಲ್ಲಿಗೆ ಮೆಡಿಕಲ್ ಕಾಲೇಜ್ ತರಬೇಕು ಅನ್ನೋದು ಅನ್ನೋ ದೃಷ್ಟಿಯಿಂದ ಪ್ರಾಬ್ಲಮನ್ನು ನೋಡೋಣ, ಪ್ರಾಬ್ಲಮನ್ನು ಅಡ್ರೆಸ್ ಮಾಡೋಣ, ಸಂಬಂಧಪಟ್ಟವ್ರ ಗಮನಕ್ಕೆ ತರೋಣ ಅನ್ನೋ ದೃಷ್ಟಿಯಿಂದಲೇ ಇಲ್ಲಿಗೆ ಬಂದೆ. ಬಂದಾಗ ಕಾಲೇಜ್ನಲ್ಲಿ ಅಲ್ಲಿ ವಾಷಿಂಗ್ ಏರಿಯಾದಲ್ಲಿ ನೀರು ಬರ್ತಿಲ್ಲ. ಅಲ್ಲಿ ಶೌಚಾಲಯಕ್ಕೆ ಹೋದರೆ ಬಕೆಟಲ್ಲಿ ನೀರು ಹಿಡ್ಕೊಂಡು ಹೋಗಬೇಕಾದ ಸ್ಥಿತಿ ಇದೆ. ಚಿಕ್ಕಮಗಳೂರಿಗೆ ಚಿಕ್ಕ ಮೆಡಿಕಲ್ ಕಾಲೇಜಿಗೆ ಗೌರವ ತರೋ ಸಂಗತಿ ಅಲ್ಲ. ಅಲ್ಲಿ ನೀವು ಯಾವುದೇ ಸಿಂಕ್ನಲ್ಲೂ ಕೂಡ ನೀರು ಬರ್ತಾಯಿಲ್ಲ. ಸಿಂಕು ಒಂದು ರೀತಿ ಡ್ರೈ ಆಗಿ ಕೆಟ್ಟ ವಾಸನೆ ಬರ್ತಾಯಿದೆ ಸಿಂಕ್ಗಳಲ್ಲಿ. ಹಾಗೆಯೇ ಎಲ್ಲ ಸಬ್ಜೆಕ್ಟ್ಗಳಿಗೂ ಫ್ಯಾಕಲ್ಟೀಸ್ ಅಂದರೆ ಸಂಬಂಧಪಟ್ಟಂಥ ಸ್ಟಾಫ್ ಇದ್ದಾರೆ ಅಂದರೆ ಕೆಲವ್ರಿಗೆ ಇದ್ದಾರೆ, ಕೆಲವ್ರಿಗೆ ಇಲ್ಲ, ಅದನ್ನು ಕೂಡ ನೋಟ್ ಮಾಡಿದ್ದಾರೆ. ಹಾಸ್ಟೆಲ್ ಬಂದರೆ ಹಾಸ್ಟೆಲ್ನಲ್ಲಿ ಮೇಜರಾಗಿ ವಿದ್ಯುತ್ ಶಕ್ತಿ ಸಮಸ್ಯೆ ಇದೆ. ಕರೆಂಟ್ ಬರುತ್ತೆ ಹೋಗುತ್ತೆ, ವೋಲ್ಟೇಜ್ ಪ್ರಾಬ್ಲಮ್ ಇದೆ, ಜನ್ರೇಟ್ರು ಆಟೋಮೆಟಿಕ್ಕಾಗಿ ಸ್ವಿಚ್ ಆನ್ ಆಗಲ್ಲ. ಹಾಗಾಗಿ ಜನ್ರೇಟ್ರನ್ನ ಯಾರು ಆನ್ ಮಾಡಬೇಕು. ಒಂದೊಂದು ದಿನ ಹೋದರೆ ಇಡೀ ದಿನ ಕರೆಂಟ್ ಬರ್ತಾ ಇಲ್ಲ ಅಂತ ಸ್ಟೂಡೆಂಟ್ಸು ಕಂಪ್ಲೇಂಟ್ ಮಾಡಿದ್ದಾರೆ. ಅವರು ಓದೋದಕ್ಕೆ ಕನಸು ಕಟ್ಕೊಂಡು ಬಂದಿರ್ತಾರೆ, ಅವರಿಗೆ ಮಿನಿಮಮ್ ಸ್ಪೆಷಾಲಿಟಿ ಪ್ರೊವೈಡ್ ಮಾಡಬೇಕಾಗಿರೋದು ನಮ್ಮ ಡ್ಯೂಟಿ. ಇದು ಅಮಾನವೀಯ. ಅವರಿಗೆ ಕರೆಂಟು ಸಮಸ್ಯೆ ಇದೆ, ಹೈ ಸ್ಪೀಡ್ ಇಂಟರ್ನೆಟ್ನ ಪ್ರಾಬ್ಲಮ್ ಇದೆ, ನೆಟ್ವರ್ಕು ಸಿಗ್ತಾ ಇಲ್ಲ, ಹೈ ಸ್ಪೀಡ್ನ ಇಂಟರ್ನೆಟ್ ಪ್ರಾಬ್ಲಮ್ ಇದೆ. ಇನ್ನು ಗಾರ್ಬೇಜು, ಅದು ಕ್ಲೀನಾಗಿ ತಗೊಂಡೋಗಿ ಇಲ್ಲಿ ಕೈ ಅದನ್ನೊಂದು ಸೊಲ್ಯೂಷನ್ ಕೊಡಬೇಕಲ್ಲ ಗಾರ್ಬೇಜ್ದು, ಅದು ಸರಿಯಾಗಿ ಆಗ್ತಾಯಿಲ್ಲ. ಬೀದಿ ನಾಯಿಗಳ ಕಾಟ ಜಾಸ್ತಿ ಆಗಿದೆ ಅನ್ನೋದನ್ನು ಕೂಡ ಅವರು ಗಮನಕ್ಕೆ ತರುವಂಥ ಕೆಲಸ ಮಾಡಿದ್ದಾರೆ. Food up to the mark ಇಲ್ಲ, ಮತ್ತು ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಎರಡರಲ್ಲೂ ಕೂಡ ಅಪ್ ಟು the mark ಇಲ್ಲ ಫುಡ್ಡು ಅನ್ನೋದು ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ. ನಾನೀಗ ಇಲ್ಲಿ ಕಿಚನ್ ನೋಡಿದೆ, ಕಿಚನ್ನಲ್ಲಿ ಹೊರಗಡೆ ಸ್ಟವ್ ಇಟ್ಕೊಂಡು ಚಪಾತಿ ಬೇಯಿಸ್ತಾ ಇದ್ದಾರೆ, ಎಕ್ಸಾಸ್ಟ್ ಫ್ಯಾನ್ ಇಲ್ಲ, ಹೈಜಿನಿಕ್ ಇಲ್ಲ. ನಾವು ಮೆಡಿಕಲ್ ಸ್ಟೂಡೆಂಟ್ಸ್ಗಳಿಗೆ ಊಟ ಹಾಕೋದು, ಅಲ್ಲಿ ಹೈಜಿನಿಕ್ಕು ಇಲ್ಲದೇ ಇದ್ದರೆ ನಾವೇನು ಮೆಸೇಜ್ ಕೊಡ್ತೀವಿ? ಅಲ್ಲಿ ಹೈಜಿನಿಕ್ಕಿನ ಕೊರತೆ ಇದೆ, ನೀರು ಬ್ಲಾಕೇಜ್ ಆಗಿದೆ. ಹತ್ತತ್ರ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನೀರು ಬ್ಲಾಕೇಜ್ ಆಗಿದ್ದು ಸರಿಯಾಗಿಲ್ಲ ಅಂತಕ್ಕಂಥದ್ದು ಕಂಪ್ಲೇಂಟು ಬಂದಿದೆ. ಇನ್ನು ಜೇನು ಹುಳುಗಳದ್ದು ಅದು ಸ್ವಲ್ಪ ಸಮಸ್ಯೆ ಇದೆ. ಕರ್ಟನ್ಗಳು ಕಾ ಕರ್ಟನ್ ರ್ಯಾಡು ಪ್ರೊವೈಡ್ ಮಾಡಿಲ್ಲ. ಕರ್ಟನ್ ರ್ಯಾಡ್ ಪ್ರೊವೈಡ್ ಮಾಡಿದ್ರೆ ಕರ್ಟನ್ ಅವ್ರು ಹಾಕ್ಕೊಳ್ತಾರೆ ಸ್ಟೂಡೆಂಟ್ಸು, ಇಲ್ಲ ನಾವೇ ಹಾಕಬೇಕು, ಇಲ್ಲ ಕರ್ಟನ್ ರಾಡ್ ಆದ್ರು ಪ್ರೊವೈಡ್ ಮಾಡಬೇಕು. ಇದು ಸ್ವಲ್ಪ ಸಮಸ್ಯೆಗಳಿದ್ದಾವೆ. ಏರ್ ಕಂಡೀಷನ್ನು ಕನ್ವೀನಿಯೆಂಟ್ ಮಾಡಿದರೂ ಕೂಡ ಪವರ್ ಪ್ರಾಬ್ಲಮ್ಮಿಂದ ಸಮಸ್ಯೆ ಆಗ್ತಾಯಿದೆ. ಹಿಂದೆ ಇದನ್ನೆಲ್ಲ ಮನಗಂಡು ವಾಟ್ರ್ ಪ್ರಾಬ್ಲಮ್ಮಿಗೆ ಅಮೃತ್ ಯೋಜನೆಯಲ್ಲೇ ಇಲ್ಲಿಗೆ ವಾಟ್ರ್ ಅಲೊಕೇಶನನ್ನು ಮಾಡಲಿಕ್ಕೆ ಹೊತ್ತತ್ರ ನಾನು ಪ್ರತಿ ಸಾರಿ ಮೀಟಿಂಗ್ ತಗೊಂಡಾಗಲೂ ಕೂಡ ವಾಟರ್ ಅಲೊಕೇಶನ್ ಮಾಡಬೇಕು, ಇಲ್ಲಿಗೆ ಡಿಮಾಂಡ್ ಎಷ್ಟಿದೆ ಅದನ್ನು ಇದಕ್ಕೆ ಇನ್ಕ್ಲೂಡ್ ಮಾಡಿಕೊಂಡು ವಾಟರ್ ಅಲೊಕೇಶನ್ ಮಾಡಬೇಕು ಅಂತ ಹೇಳಿ ಪ್ರೊವೈಡ್ ಮಾಡಿಸಿದ್ದೆ. ಈಗ ಅಮೃತ್ ಯೋಜನೆಯದು ಕೂಡ ವಾಟರ್ ಕಲೆಕ್ಷನ್ ಇಲ್ಲಿ ಕೊಟ್ಟಿಲ್ಲ. ಅದ್ರ ಕಡೆ ಗಮನ ಹರಿಸ್ಬೇಕಾಗತ್ತೆ. ವಾಟ್ರು ಪ್ರಾಬ್ಲಮ್ ಏನಿದೆ ಅದನ್ನು ಸಾಲ್ವ್ ಮಾಡಬೇಕು. ಹಾಗೆಯೇ ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನು, ಈಗ ನಿಮಗೆ ಇವರು ಸ್ವಂತ ವೆಹಿಕಲ್ ಇಟ್ಕೊಳ್ಳೋಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಇಲ್ಲಿ ಆಟೋ ಸಿಗಲ್ಲ, ಪ್ರೈವೇಟ್ ಟ್ಯಾಕ್ಸಿ ಇಲ್ಲ, ಇದ್ದರೂ ಬಾಯಿಗೆ ಬಂದಂಗೆ ರೇಟ್ ಹೇಳ್ತಾರೆ. ನಮ್ಮ ಕಮ್ಯುನಿಟಿ ಟ್ರಾನ್ಸ್ಪೋರ್ಟೇಷನ್ ಅನ್ನೋದು ಏನೂ ಇಲ್ಲ. ಹೊರಗಡೆ ಏನಾದ್ರು ಹಸಿವಾದಾಗ ಏನಾದ್ರು ತಗೋಬೇಕು ಅಂತ ಹೇಳಿದ್ರೆ, ಇಲ್ಲಿ ಊಟ ಸರಿ ಇಲ್ಲ ಏನಾದ್ರು ತಗೋಬೇಕು ಅಂತ ಹೇಳಿದ್ರೆ ಕ್ಯಾಂಟೀನ್ ಆಗಲಿ ಅಥವಾ ಅದಕ್ಕೆ ಕಾಂಡಿಮೆಂಟ್ಸು ಸಿಗುವಂಥ ಬೇಕ್ರಿ ಇತ್ಯಾದಿಯ ಅವಶ್ಯಕತೆ ಇತ್ತು, ಅದು ಕೂಡ ಪ್ರೊವೈಡ್ ಮಾಡಿಲ್ಲ. ಇದೆಲ್ಲವನ್ನೂ ಕೂಡ ನೋಟ್ ಮಾಡ್ಕೊಂಡಿದ್ದೀವಿ. ಅಕಾಡೆಮಿಕ್ ವಿಷಯ ಇರ್ಬೋದು, ಇದು ಇದನ್ನು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಹೋಗಿ ಭೇಟಿ ಕೊಡ್ತೀವಿ. As as per the norms ಅವ್ರ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇಷ್ಟರೊಳಗೆ ಕಂಪ್ಲೀಟ್ ಆಗಬೇಕಾಗಿತ್ತು. ಯಾಕೆ ಕಂಪ್ಲೀಟ್ ಆಗಿಲ್ಲ, ಏನು ಸಮಸ್ಯೆ ಇದೆ ನೋಡಿ ನಾನು ಮಂತ್ರಿಗಳಿಗೆ, ಮುಖ್ಯ ಕಾರ್ಯದರ್ಶಿಗಳ ಜೊತೆಗೆ ನಾನು ಮಾತಾಡ್ತೀನಿ.